इस दिन आप लोगों के दर्शन भाग्य मुझे मिला। आप सब लोगों को सादर प्रणाम। यहाँ हिंदी भाषा के अध्यापकों का सम्मेलन हुआ है। इसके साथ अन्य भाषा के अध्यापक भी आए हैं। इसलिए मैं दो बात कन्नड़ में भी करता हूँ। ವಿನೋಬ ಭಾವೆ ಒಂದು ಮಾತು ಹೇಳಿದ್ದಾರೆ, ಹಿಂದಿ ಏಕ್ ವಿಚಾರ್ ಹೈ, ಹಿಂದಿ ಏಕ್ ವಿಚಾರ್ ಹೈ, ಲಿಪ್ಟನ್ ಚಾ ಬೀಡಿ ಕಾ ಬಂಡಲ್ ನಹಿ ಹೈ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ನೋಡಿ. ಹಿಂದಿ ಎನ್ನುವುದು ಸಾಮಾನ್ಯ ಅಲ್ಲ, ಅದೊಂದು ವಿಚಾರ ಅಂತ ಹೇಳಿದ್ದಾರೆ ಅವರು. ಇದು ಹೇಗೆ ಈ ಹಿಂದಿಗೆ ಒಂದು ವಿಶೇಷವಾದಂಥ ವರ್ಚಸ್ಸು, ಸಾಮರ್ಥ್ಯ, ಶಕ್ತಿ ಬಂದಿದ್ದು ಹೇಗೆ? ನಾವೆಲ್ಲ ಸುಮ್ಮನೆ ಹಿಂದಿ ಹಿಂದಿ ಅಂತ ಹೇಳ್ತೇವೆ. ಭಾರತದಲ್ಲಿ ಎಷ್ಟು ಜನ ಇದ್ದಾರೆ, ಅದರೊಳಗೆ ಅರ್ಧದಷ್ಟು ಜನ, ಸುಮಾರು ಎಪ್ಪತ್ತು ಕೋಟಿ ಜನ ಹಿಂದಿಯನ್ನು ಮಾತನಾಡ್ತಾರೆ. ಸುಮಾರು ಮೂವತ್ತೈದು ಕೋಟಿಯಷ್ಟು ಜನಕ್ಕೆ ಹಿಂದಿಯ ಪರಿಚಯ ಇದೆ. ಇನ್ನು ಉಳಿದವರು ಹಿಂದಿ ಕಲಿಬೇಕಷ್ಟೇ. ಇದು ಹೇಗಾಯಿತು, ಈ ಶಕ್ತಿ ಹೇಗೆ ಬಂತು ಅಂದರೆ, ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಗಾಂಧೀಜಿಯವರು.
सभी को प्यार भरा नमस्कार। आप सभी को hindi diwas की शुभकामनाएं। आप सभी को देख करके मेरे मुंह से बातें ही नहीं निकल रही है, क्या कहूँ ऐसा मैं सोच रहा हूँ।
क्योंकि जो कुछ भी मैं कहना चाहता हूँ अथवा कहने जा रहा हूँ, वो सभी आप जानते ही हैं। फिर भी मुझे एक मौका दिया है, इसीलिए मैं खड़ा हूँ। आप जो जानते ही हैं, जैसे कि बारह साल बीत चुके हैं, ये हमारी पाठ्यपुस्तक जो हिंदी वल्लरी आकर के, इसके बारे में प्रत्येक शब्द आप जानते हैं, उसके अंदर का क्या है, उसके आ, क्या है, ऊपर से नीचे तक, आसमान से धरती तक जो भी कुछ भी अंश है, उन अंशों को आप जानते ही हैं। सिर्फ केवल मेरा दायित्व है कुछ याद दिलाना। चर्विता चर्वण कहते हैं संस्कृत में एक बात है, चर्विता चर्वण। इसका मतलब होता है ಅಗದಿದ್ನೇ ಅಗಿಯೋದು ಅಂತ, ಚಿವಿಂಗಮ್ ಥರ ಅಗದಿದ್ನೇ ಅಗಿತಾ ಇರೋದು. सो एक बार याद दिलाने के लिए मैं यहाँ पर खड़ा हूँ।
ಯಾಕೆ ಅಂತ ಅರ್ಥ ಆಯಿತು ಅಂತ ನಾನು ಭಾವಿಸ್ತೀನಿ ಅಂತ. ಹಾಗಾಗಿ ನಿಮ್ಮ ಚಪ್ಪಾಳೆನೂ ನನಗೆ ಅರ್ಥ ಆಯಿತು ಅಂತ ನಾನು ಭಾವಿಸ್ತೀನಿ. ಮೌನವಾಗಿರೋಕ್ಕಿಂತ ತುಟಿಬಿಚ್ಚಿ ಮಾತನಾಡಿ ನಗುವನ್ನು ಹೊರಸೂಸಿ ಒಳ್ಳೊಳ್ಳೆ ಮಾತುಗಳನ್ನು ಕೇಳಿ ಒಳ್ಳೆಯ ವೇದಿಕೆಯನ್ನು ಸೃಷ್ಟಿ ಮಾಡ್ಕೊಂಡು ಅವಕಾಶಗಳನ್ನು ತಂದ್ಕೊಂಡು ಅಥವಾ ಸೃಷ್ಟಿ ಮಾಡ್ಕೊಂಡು ತಾನು ಬೆಳೆದು ತನ್ನ ಜೊತೆಯವರನ್ನು ಬೆಳೆಸಿ ತನ್ನಂತೆಯೇ ಪರರು ಅಂತಕ್ಕಂಥ ಭಾವನೆಯಲ್ಲಿ ಕಾಣ್ತಕ್ಕಂಥ ಏಕೈಕ ವ್ಯಕ್ತಿ ಅಂದರೆ ಅದು ಶಿಕ್ಷಕ ಅಂತ ನಾನಾದರೂ ಸಹ ಭಾವಿಸ್ತೀನಿ. ಹಾಗಾಗಿ ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಶಿಕ್ಷಕ ಮಿತ್ರರಿಗೆ, ಹಿಂದಿ ಭಾಷಾ ಶಿಕ್ಷಕ ಮಿತ್ರರಿಗೆ ಪ್ರಥಮವಾಗಿ ಈ ಜಿಲ್ಲೆಯವರು ನನ್ನ ತಾಲೂಕಿಗೆ ಬಂದಿದ್ದಕ್ಕೆ ನಿಮ್ಮೆಲ್ಲರಿಗೂ ಹೃದಯ ತುಂಬಿದ ಪ್ರೀತಿಪೂರ್ವಕವಾದಂಥ ಮತ್ತೊಮ್ಮೆ ನಾನು ಚಿಕ್ಕನಾಯಕನಹಳ್ಳಿ ತಾಲೂಕಿಗೆ ಸ್ವಾಗತವನ್ನು ನಾನು ಕೋರ್ತಾ, ಹಾಗೆ ಒಳ್ಳೆಯ ಸುಂದರ ಸಮಾರಂಭ, ಒಳ್ಳೆಯ ಸುಂದರವಾದಂಥ ವಾತಾವರಣ, ಇಂಥ ವಾತಾವರಣಕ್ಕೆ ವೇದಿಕೆಯನ್ನು ಅವಕಾಶ ಮಾಡಿಕೊಟ್ಟರು ಪ್ರಥಮವಾಗಿ ನಮ್ಮ ಹಿಂದಿ ಶಿಕ್ಷಕ ಸಂಘದವರು, ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಿನವರು. ಅದು ಮಾನ್ಯ ಶಾಸಕರನ್ನು ವಿನಂತಿ ಮಾಡಿಕೊಂಡಾಗ ಈ ದಿನನೇ ನಿಗದಿ ಮಾಡಿ ಅವರು ರಾಷ್ಟ್ರೀಯ ಭಾಷೆ ಉದಾತ್ತವಾಗಿ ಬೆಳೆದಂಥ ಮತ್ತು ಸ್ಥಾಪಿತವಾದಂಥ ಅಧಿಕೃತ ಮುದ್ರೆ ಪಡೆದಂಥ ದಿನ ನಮ್ಮ ಕೆ ಎಂ ಜಿ ಅವರು ಹೇಳಿದರು. ಈ ದಿನವನ್ನು ನಾವು ಬಳಕೆ ಮಾಡ್ಕೊಂಡು ಇವತ್ತೇ ಮಾಡೋಣ ಅಂತೇಳಿ ಅವಕಾಶ ತೊಗೊಂಡಿದ್ದರು. ನಿನ್ನೆ ಸಂಜೆವರೆಗೂ ಸಹ ಸಾಹೇಬ್ರು ಇಲ್ಲೇ ಇದ್ದರು. ಅನಿವಾರ್ಯ ಕಾರಣದಿಂದ ಮೀಟಿಂಗ್ ಇದೆ ಅಂತ ಹೇಳ್ಬಿಟ್ಟು.
ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಎ ಟಿ ರಂಗದಾಸಪ್ಪನವರು, ಶಿಕ್ಷಣಾಧಿಕಾರಿಗಳು, ಶಾಲಾ ಶಿಕ್ಷಣ ಇಲಾಖೆ ಅವರನ್ನು ಆಹ್ವಾನ ಮಾಡಿದ್ವು. ಅವರು ಬರಲಿದ್ದಾರೆ. ಅವರನ್ನು ಸ್ವಾಗತ, ಅವರ ಅನುಪಸ್ಥಿತಿನಲ್ಲಿ ಸ್ವಾಗತ ಮಾಡ್ತಾ ಇದ್ದೇನೆ. ಮಾಧವ ರೆಡ್ಡಿ ಅವರನ್ನು ನಾವು ಆಹ್ವಾನವನ್ನು ಮಾಡಿದ್ವಿ, ಅವರಿಗೆ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಶ್ರೀ ಜಿ ಚಂದ್ರಯ್ಯನವರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ತಿಪಟೂರು ತಾಲೂಕು, ಅವರನ್ನು ಕೂಡ ನಾವು ಆಹ್ವಾನವನ್ನು ಮಾಡಿ.